ಈ ರಾಜ್ಯದ ಕೃಷಿ ಸಚಿವರು ಮತ್ತು ಒಕ್ಕಲಿಗರ ಅಸ್ಮಿತೆ ಆಗಿರುವಂಥ ಚಲುವರಾಯಸ್ವಾಮಿಯವರೇ, ಶೃಂಗೇರಿ ಶಾಸಕರಾದಂಥ ರಾಜೇಗೌಡ್ರೆ, ವಿರಾಜಪೇಟೆ ಶಾಸಕರಾದ ಪೊನ್ನಣ್ಣ ಅವರೇ, ನಮ್ಮ ಮಾಜಿ ಸಚಿವರಾದಂಥ ಕಿಮ್ಮನೆ ರತ್ನಾಕರ್ ಅವರೇ, ಮಂಜುನಾಥ್ ಗೌಡ್ರೆ ಹಾಗೂ ಜಿಲ್ಲಾ ಎಲ್ಲ ಒಕ್ಕಲಿಗ ಸಮಾಜದ ಮುಖಂಡರೇ, ಹಿರಿಯರು ಮತ್ತು ನಮ್ಮ ಪದ್ಮನಾಭ ಗೌಡ್ರೆ. Blood thicker than water ಅಂತೀವಿ, ರಕ್ತ ಸಂಬಂಧಗಳು ನೀರಿಗಿಂತ ಗಟ್ಟಿ. ನಾವೆಲ್ಲ ಒಗ್ಗಟ್ಟಾದಾಗ ಮಾತ್ರ ನಮ್ಮ ಸಮಾಜ ಉಳಿಯೋಕೆ ಸಾಧ್ಯ. ಈ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಸ್ವತಂತ್ರ ಬಂದಾಗ ಚಂಗಲ್ ರಾಯರೆಡ್ಡಿಯವರು ಒಕ್ಕಲಿಗರ ಕೋಟದಲ್ಲಿ ಮುಖ್ಯಮಂತ್ರಿ ಆದರು. ಅದಾದ ನಂತರ ಕೆಂಗಲ್ ಹನುಮಂತಯ್ಯ ಆದರು. ಇದಾದ ಮೇಲೆ ಮತ್ತೆ ಮುಖ್ಯಮಂತ್ರಿ ಆಗಕ್ಕೆ ನಾವು ಮೂವತ್ತೈದು ವರ್ಷ ಕಾಯ್ಬೇಕಾಯಿತು. ದೇವೇಗೌಡರು ಆಗೋವರೆಗೂ ನಾವು ಜಗಳ ಆಡ್ತಾನೆ ಇದ್ವಿ, ಕಾಲು ಎಳಿತಾನೆ ಇದ್ವಿ, ಕಿತ್ತಾಡ್ತಾನೆ ಇದ್ವಿ. ಚಿನ್ನಪ್ಪ ರೆಡ್ಡಿ ಆಯೋಗ ಬಂದು ನಮ್ಮನ್ನೆಲ್ಲ ಒಗ್ಗಟ್ಟು ಮಾಡ್ತು, ನಮ್ಮ ಬುಡಕ್ಕೆ ಬೆಂಕಿ ಬಿತ್ತಲ್ಲ ಅಂತ ಯೋಚನೆ ಮಾಡಿ ಕಬ್ಬನ್ ಪಾರ್ಕಲ್ಲಿ ನಮ್ಮ ಸ್ವಾಮೀಜಿಗಳು ನಮ್ಮನ್ನೆಲ್ಲ ಸೇರಿಸಿದಾಗ ನಾವು ಮತ್ತೆ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ನಾವು ಮಲಗಿದ್ದವರೆಲ್ಲ ಎದ್ದ ಮೇಲೆ ದೇವೇಗೌಡರು ಮುಖ್ಯಮಂತ್ರಿ ಆದರು. ಇದು ಒಕ್ಕಲಿಗರ ಈ ರಾಜ್ಯದ ವಾಸ್ತವ ಸ್ಥಿತಿ. ಇವತ್ತು ರಾಜ್ಯದಲ್ಲಿ ಏನಾಗ್ತಾ ಇದೆ? ಒಕ್ಕಲಿಗರನ್ನ ಒಕ್ಕಲಿಗರೇ ಮುಗಿಸ್ತಾ ಇದ್ದಾರೆ, ಕಾಲೆಳಿತಾ ಇದ್ದಾರೆ. ಒಕ್ಕಲಿಗರ ನಾಯಕತ್ವವನ್ನ ಒಕ್ಕಲಿಗರೇ ಒಡೆದಾಡ್ಕೊಳ್ಳೋಂಗೆ ಬೇರೆ ಸಮಾಜದವ್ರು ಮಾಡ್ತಾ ಇದ್ದಾರೆ. ಅದನ್ನ ನೋಡಿಕೊಂಡು ನಾವು ನಗ್ತಾ ಇದೀವಿ. ನಮ್ಮ ಹಕ್ಕನ್ನ ನಾವು ಪಡೆಯೋದ್ರಲ್ಲಿ ಹಿಂದೆ ಬಿದ್ದಿದ್ದೀವಿ. ಇವತ್ತು ಕಾಂಗ್ರೆಸ್ ಅಲ್ಲಿ ಮುಂದಿನ ದಿನಗಳಲ್ಲಿ ಒಕ್ಕಲಿಗರ ನಾಯಕತ್ವ ಈ ರಾಜ್ಯವನ್ನ ಆಳುವಂತ ಎಲ್ಲ ಲಕ್ಷಣಗಳಿದೆ. ಆದ್ರೆ ಒಕ್ಕಲಿಗರು ಒಗ್ಗಟ್ಟಾಗ್ತಾ ಇಲ್ಲ. ಜೆ ಡಿ ಎಸ್ ಮುಗಿದಿದೆ ರಾಜ್ಯದಲ್ಲಿ. ಅವರು ಬಿಜೆಪಿಯವರು ಅವ್ರನ್ನ ಅಭಾಷನ್ ತಗೊಂಡಿದ್ದಾರೆ. ಅವ್ರು ಮತ್ತೆ ಅವ್ರನ್ನ ಎದೊಳ್ದಂಗೆ ಅವರು ಮುಗ್ಸ ಮುಗ್ಸಾಗಿದೆ. ಮೊದಲನೇ ಬಾರಿ ಕುಮಾರಸ್ವಾಮಿ ಆಗಿದ್ದಾಗ ಜನಾರ್ದನ್ ರೆಡ್ಡಿ ಬಿಟ್ಟಿದ್ರು. ಇವಾಗ ದೇವರಾಜೇಗೌಡರನ್ನ ಹೊಳೆನರಸೀಪುರದ ಬಿಜೆಪಿ ಕ್ಯಾಂಡಿಡೇಟ್ನ ಅವ್ರು ಬಿಟ್ಟಿದ್ದಾರೆ, ಅವ್ರು ಮುಗಿಸಿದ್ದಾರೆ. ಈಗ ಒಕ್ಕಲಿಗರಿಗೆ ಒಂದೇ ದಾರಿ ಇರೋದು ಕಾಂಗ್ರೆಸ್. ಇವತ್ತು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ತಾರೆ ಅಂದ್ರೆ ನಮ್ಮಲ್ಲಿರುವಂಥ ಶಾಮನೂರು ಶಿವಶಂಕರಪ್ಪನೂ ಕೂಡ ಅವ್ರಿಗೆ ಬೆಂಬಲ ಕೊಡ್ತಾರೆ. ಆದ್ರೆ ನಮ್ಮಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂದ್ರೆ ಅವ್ನ ಹೆಂಗೆ ತಪ್ಸೋಣ ಅನ್ನೋ ಒಂದು ಸ್ಕೀಮ್ ಹಾಕೋದ್ರಲ್ಲಿ ನಮ್ಮ ಒಕ್ಕಲಿಗರು ಕಾಲಹರಣ ಮಾಡಿ ನಾಯಕತ್ವವನ್ನು ಕಿಲ್ ಮಾಡಿ ಮತ್ತೆ ಇನ್ನೂ ಮೂವತ್ತೈದು ವರ್ಷ ಕಾಯೋ ರೀತಿ ಮಾಡ್ತಾರೆ. ಒಕ್ಕಲಿಗರು ಒಂದು ಬುದ್ಧಿವಂತರಾಗಬೇಕು. ಎಲ್ಲಿ ಅಧಿಕಾರ ಹಿಡಿಯೋಕ್ಕೆ ಪರಿಸ್ಥಿತಿ ಇದೆಯೋ ಅವ್ರಿಗೆ ಒಗ್ಗಟ್ಟಾಗಿ ನಾವು ನಮ್ಮ ಬಲವನ್ನು ತುಂಬಿದಾಗ ನಾವು ಒಕ್ಕಲಿಗರು, ನಾವು ಗೌಡರು ಅನ್ನೋ ಒಂದು ತಾಕತ್ತು, ದಮ್ಮು ಈ ರಾಜ್ಯದಲ್ಲಿ ನಾಯಕತ್ವ ಉಳಿಯುತ್ತೆ. ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಈ ಬಾರಿ ನೀವೆಲ್ಲ ಡಿ ಕೆ ಶಿವಕುಮಾರ್ ಅವರು, ಚಲುವರಾಯಸ್ವಾಮಿ ಅವರ ಮುಖವನ್ನು ನೋಡಿ ಕಾಂಗ್ರೆಸ್ನ ಬೆಂಬಲವನ್ನ ಕೊಡಿ. ಮುಂದಿನ ದಿನದಲ್ಲಿ ರಾಜ್ಯವನ್ನ ಒಕ್ಕಲಿಗರ ನಾಯಕತ್ವ ಬಹಳ ವ್ಯವಸ್ಥಿತವಾಗಿ ಆಳ್ವಿಕೆಯನ್ನ ಮಾಡುತ್ತೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.